ನಮಸ್ಕಾರ ಸ್ನೇಹಿತರೆ ಸರಸ್ವತಿಪ್ರಭಾ ಯೂಟ್ಯೂಬ್ ಚಾನಲಿನ ಸರಸ್ವತಿಪ್ರಭಾ ಭಜನೋತ್ಸವ ಎರಡು ಸಾವಿರದ ಇಪ್ಪತ್ತೈದಕ್ಕೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಇಂದು ನಾವು ಆಶಾ ಜಯೇಂದ್ರ ಪ್ರಭು ಮುಂಬೈ ಇವರ ನಿನ್ನ ಬಕುತಿ ಬೀರೋ ಈ ಭಜನಾ ವಿಡಿಯೋವನ್ನು ಭಜನೋತ್ಸವದ ಮೂವತ್ತನೇ ವಿಡಿಯೋವನ್ನಾಗಿ ಆಯ್ಕೆ ಮಾಡಿಕೊಂಡಿದ್ದೇವೆ ಇವರ ಭಜನೆಯನ್ನು ಆಲಿಸಿರಿ ಮೆಚ್ಚುಗೆಯಾದರೆ ಲೈಕ್ ಶೇರ್ ಮಾಡಿರಿ ಕಾಮೆಂಟನ್ನು ಹಾಕಿ ಕಲಾವಿದರನ್ನು ಪ್ರೋತ್ಸಾಹಿಸಬಹುದು ಅದಕ್ಕಿಂತ ಮೊದಲು ತಾವಿನ್ನೂ ಸರಸ್ವತಿಪ್ರಭ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಬೇಕಾಗಿ ವಿನಂತಿ ಬನ್ನಿ ಈಗ ಆಶಾ ಪ್ರಭು ಮುಂಬಯಿಯವರ ಭಜನೆಯನ್ನು ಆಲಿಸೋಣ ಲಕ್ಷ್ಮೀರಮಣ್ಣಗಯನ लक्ष्मीरमणा वेदसन्धुतपद सर्वेशा पद सर्वेषा इन्नु बीडिसो मोहपाशा इन्नु बीडिसो मोहपाशा பத்தவ ரிவாசா ஆ பத் பாண்டவ ஷீ நிவாசா இன்ன பபூட்டி வீர செவா இன்ன என்ன மன்னிசி ಸಲಹು ವರಾರೋ ಎಲ್ಲ ಮಿ ಸಲಹು ಬರಾರೋ ನಿನ್ನ ಬಕುತಿ ತೋ ದೇವಾ ಭಕುತಿ ತೋ ದೇವಾ नारद गानवि स्वामी नारद गानवि लोला स्वामी भूरि भक्तः परिपाला भूरि भक्तः परिपाला श्रीरमणा ுணாக்கேவா சீரமணா கருணாக்கே நீரோா நீரோா देवा िन्नपकोति देवा करिराजपरधा अप्रमेया करिराजवरधा अप्रमेया अरििसु योगिदेया अरिुपालिसु सुर मुनि नी नीनकायो सुरमुनियो नी रथया सुरमु नी நீனே காயோ குரு புரந்தர விட்டலராயா வியா நிண்ணபோட்டி தேவா నిన్న భూి వీరో ఎన్న సలహు వరారో వరా సలభు వరా బుతిరో నిన్న భోటి వీరో Deva, inna bhakoti bido, bhakoti bido, bhakoti bido, Deva.